ಇದು ಒಂದು ಕಡೆ ಒಳ್ಳೆಯದೇ ಅಂತ ಹೇಳ್ತೀನಿ. ಯಾಕಂದರೆ ರಾಜಕಾರಣಿಗಳು ಈ ಥರ ತಪ್ಪುಗಳನ್ನ ಮಾಡಿ ಮಾಡಿ ತುಂಬ ಜನ ಸಿಗಾಕೊಂಡಿಲ್ಲ, ಇವರು ಸಿಗಾಕೊಂಡಿದ್ದಾರೆ. ಇವ್ರಿಗೆ ಈ ಥರ ಶಿಕ್ಷೆ ಆಗೋದ್ರಿಂದ ಇನ್ನೂ ಕೆಲವರು ಇವ್ರನ್ನ ನೋಡಿ ಕಲಿತಾರೆ, ಈ ಥರ ಮಾಡಬಾರ್ದು, ಇದೆಲ್ಲ ತಪ್ಪು ಅಂತ ಅವ್ರಿಗೆ ತಿಳಿಯುತ್ತೆ. ಇದು ಒಂದು ಒಳ್ಳೆ ಕೆಲಸ ಅಂತ ನಾನು ಹೇಳ್ತೀನಿ. ಮತ್ತು ಹಾಗೆ ಹೇಳೋದಾದರೆ ನಾವು ಫಸ್ಟೆಲ್ಲ ನೋಡಿದ ಕೇಸ್ಗಳು ನೋಡಿದ್ರೆ ಅಲ್ಲಿ ಯಾವುದೇ ರೀತಿ ನ್ಯಾಯ ಸಿಗಲ್ಲ ಹೆಣ್ಮಕ್ಳಿಗೆ ಈ ಸಮಾಜದಲ್ಲಿ ಹೀಗೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಈ ಕೇಸ್ ನೋಡಿದ್ಮೇಲೆ ಇವಾಗ ಗೊತ್ತಾಯಿತು, ನ್ಯಾಯಾಂಗ ಕರೆಕ್ಟಾಗಿ ಕಾರ್ಯ ನೆರವೇರಿಸ್ತಾ ಇದೆ ಮತ್ತು ಎಲ್ಲ ರೀತಿ ಹೆಣ್ಮಕ್ಳಿಗೆ ಸೌಲಭ್ಯ ಕೊಡ್ತಾ ಇದೆ. ಅಂದರೆ ಈ ಕೇಸಿನ ವಿಚಾರದಲ್ಲೇ ಆಗಿರ್ಬೋದು ನ್ಯಾಯ ಸಿಗುತ್ತೆ ಅಂತ ಇವಾಗ ಗೊತ್ತಾಗಿದೆ. ಈ ಕೇಸಿಂದ ಎಲ್ಲರಿಗೂ ಯಾವುದೇ ರೀತಿ ತಪ್ಪು ಮಾಡಬಾರ್ದು, ಹೆಣ್ಮಕ್ಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅನ್ನೋದನ್ನ ಸೂಚಿಸುತ್ತೆ. ಅಷ್ಟು ದುಡ್ಡಿರೋ ವ್ಯಕ್ತಿ, ಅಷ್ಟು ಸಮಾಜದಲ್ಲಿ ದೊಡ್ಡ ಹೆಸರನ್ನ ತಗೊಂಡಿರೋ ವ್ಯಕ್ತಿನೇ ಅವರು ಈ ಥರ ಶಿಕ್ಷೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನು ದುಡ್ಡು ಇದ್ರ ಮುಂದೆ ನ್ಯಾಯ, ಸತ್ಯದ ಮುಂದೆ ದುಡ್ಡು ಏನೂ ನಡೆಯಲ್ಲ ಅಂತ ನನ್ನ ಅನಿಸಿಕೆ. ಯಾರಾದ್ರೂ ಅಷ್ಟೇ, ಈ ರಾಜಕೀಯದ ವ್ಯಕ್ತಿಗಳು ಮತ್ತು ಈ ಥರ ಯಾರೋ ಹಣ ಹೊಂದಿರೋ ವ್ಯಕ್ತಿ ಯಾರಾದ್ರೂ ಅಷ್ಟೇ ತಪ್ಪು ಮಾಡೋಕ್ಕೂ ಮುಂದೆ ಯೋಚನೆ ಮಾಡಬೇಕು. ನಾವು ತಪ್ಪು ಮಾಡಿ ಸಿಗಾಕೊಳ್ಳಲ್ಲ ಅಂತ ಅವ್ರು ಅಂದ್ಕೊಂಡಿದ್ರೆ ಅದು ತಪ್ಪು. ಈ ನ್ಯಾಯಾಂಗದ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.